ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ತಂದಿರೋ ಟಾಪಿಕ್ಕು ದೃಷ್ಟಿ ದೋಷ. ಅಂದರೆ ದೃಷ್ಟಿ ಅನ್ನೋದು ಬರೀ ಮರಕ್ಕೆ ಪ್ರಾಣಿಗೆ ಆಗೋದು ಮಾತ್ರ ಅಲ್ಲ, ಪುಟ್ಟ ಪುಟ್ಟ ಮಕ್ಕಳಿಗೆ ಆಗೋದು ಮಾತ್ರ ಅಲ್ಲ, ಇದು ನಮ್ಮಂಥವ್ರಿಗೂ ನಿಮ್ಮಂಥವ್ರಿಗೂ ಆಗುತ್ತೆ. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಮನುಷ್ಯನ ಕೆಟ್ಟ ದೃಷ್ಟಿಗೆ ಮರನೇ ಸೀಳ್ಬಿಡುತ್ತೆ. ಗಟ್ಟಿ ದಪ್ಪಕ್ಕಿರೋ ಬಂಡೆಕಲ್ಲು ಛಿದ್ರ ಛಿದ್ರವಾಗೋಗುತ್ತೆ. ಆ ಶಕ್ತಿ ಇದೆ ಮನುಷ್ಯನ ಕೆಟ್ಟ ದೃಷ್ಟಿಗೆ. ಕೆಟ್ಟ ದೃಷ್ಟಿ ಬರೀ ಮಕ್ಳಿಗೆ ಮಾತ್ರ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್, ಇದು ದೊಡ್ಡವ್ರಿಗೂ ಆಗುತ್ತೆ ಕೆಟ್ಟ ದೃಷ್ಟಿ. ಅಂದರೆ ಬೇರೆಯವರು ನಿಮ್ಮ ನೋಡೋ ಕೆಟ್ಟ ದೃಷ್ಟಿಯಿಂದ ನಿಮ್ಗಾಗುವ ಪರಿಣಾಮಗಳು ಇದನ್ನ ದೃಷ್ಟಿ ದೋಷ ಅಂತ ಹೇಳ್ತೀನಿ. ಬರೀ ಬಿಸ್ನೆಸ್ ಮಾಡೋರಿಗೆ, ಕೆಲ್ಸಕ್ಕೆ ಹೋಗೋರಿಗೆ, ಮನೇಲಿ ಕುತ್ಕೊಂಡು ಬಿಸ್ನೆಸ್ ಮಾಡೋ ಹೌಸ್ ವೈಫ್ಗೆ ಬರೀ ಇವ್ರಿಗೆ ಮಾತ್ರ ಆಗುತ್ತೆ ಅಂತ ನಾನು ಹೇಳಲ್ಲ. ಮನೇಲಿ ಏನೂ ಮಾಡದೆ ಸುಮ್ಮನೆ ಕೂತಿರೋರ್ಗೂ ಇಲ್ಲಿ ದೃಷ್ಟಿ ದೋಷ ಆಗುತ್ತೆ. ಅಂದರೆ ಬೇರೆಯವರ ಕೆಟ್ಟ ಕಣ್ಣನ್ನ ನಾವು ದೃಷ್ಟಿ ದೋಷ ಅಂತೀವಿ. ಈ ದೃಷ್ಟಿ ದೋಷನ ಯಾವ ರೀತಿ ಪರಿಗಣಿಸ್ಬೋದು, ಇದಕ್ಕೆ ಏನು ರೆಮಿಡೀಸ್ ಅಂತ ಇವತ್ತಿನ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ನೋಡೋಕೆ ಹೋಗೋಣ. ಒಂದು ಕಡೆ ಒಂದು ಗಾದೆ ಇದೆ, ಮಾತಲ್ಲಿ ಬಣ್ಣ ಮನಸ್ಸಲ್ಲಿ ಸುಣ್ಣ ಅಂತ. ಅಂದರೆ ಇವಾಗ ನೀವು ಏಳಿಗೆ ಏನಾರು ಮಾಡ್ತಿದ್ರೆ, ನೀವು ಒಂದು ಕಾರ್ ತೊಗೊಂಡ್ರೆ, ಒಂದು ಮನೆ ಕಟ್ತಿದ್ರೆ, ಅಥವಾ ಒಂದು ಸೈಟ್ ತೊಗೊಂಡ್ರೆ, ಅಥವಾ ಒಂಚೂರು ಒಡವೆ ಮಾಡಿಸ್ಕೊಂಡ್ರೆ ಎದುರಿಗೆ ಮಾತ್ರ ಓ ತುಂಬ ಚೆನ್ನಾಗಿದೆ, ಸೈಟ್ ಚೆನ್ನಾಗಿದೆ, ಮನೆ ಚೆನ್ನಾಗಿದೆ, ಇಷ್ಟು ಕಷ್ಟಪಟ್ಟು ನೀವು ಮುಂದೆ ಬರ್ತಿದ್ದೀರಲ್ಲ ಅವೆಲ್ಲ ಹೇಳ್ತಾರೆ. ಬಟ್ ಒಳಗಡೆನೇ ಅವ್ರ ಕ್ಯಾಲ್ಕುಲೇಷನ್ಸೇ ಬೇರೆ ಇರುತ್ತೆ. ಅದಕ್ಕೆ ಹೇಳಿದ್ದು ಮಾತಲ್ಲಿ ಬಣ್ಣ ಮನಸ್ಸಲ್ಲಿ ಸುಣ್ಣ ಅಂತ. ಸುಣ್ಣ ನೋಡೋದೇ ಇರಲ್ಲ, ಸುಣ್ಣ ಸುಣ್ಣದ ವಿವರಣೆ ನಾನು ನಿಮ್ಗೆ ಕೊಡೋದು ಬೇಡ. ಆ ಥರ ಕೆಲವು ಜನನೂ ಇದ್ದಾರೆ. ಅದೇ ಇದೆ ನಮ್ಮ ಕಡೆ. ನಾ ಹೇಳ್ದಂಗೆ ಮಾತಲ್ಲಿ ಬಣ್ಣ ಮನಸ್ಸಲ್ಲಿ ಸುಣ್ಣ ಅನ್ನಂಗೆ ಶತ್ರುಗಳನ್ನ ನಂಬಿಡ್ಬೋದು, ಅದೇ ಹಿತಶತ್ರುಗಳು ವೆರಿ ಡೇಂಜರ್ಸ್, ಅವ್ರನ್ನ ನಂಬಕ್ಕೆ ಹೋಗಬೇಡಿ ಅಂತಲೇ ಹೇಳ್ತೀನಿ. ನಮ್ಮ ಜೊತೆನೇ ಇದ್ಬಿಟ್ಟು ನಮ್ಮ ಹತ್ರನೇ ಕ್ಯಾಲ್ಕುಲೇಷನ್ಸ್ ಮಾಡಿ ನಮಗೆ ತಂದಿಡೋ ಜನ ನೂರೆಂಟು ಜನ ಇದ್ದಾರೆ. ಕೆಲವೊಂದು ವಿಷಯಗಳನ್ನ ಹೇಳ್ತೀನಿ ಫ್ರೆಂಡ್ಸ್ ನಿಮಗೆ. ಅದರಲ್ಲಿ ನಿಮ್ಗೆ ಯಾವುದಾದ್ರೂ ನಿಮ್ಗೆ ಹೋಲಿಕೆ ಆಗಿದ್ದರೆ ಆವಾಗ ನೀವು ನನಗೆ ದೃಷ್ಟಿ ದೋಷ ಅಥವಾ ನಿಮಗೆ ದೃಷ್ಟಿ ದೋಷ ಅಂತ ನೀವು ಅಂದ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನೋಡೋಕೆ ಹೋಗಿ ನೀವೇನಾದ್ರು ಬಿಸ್ನೆಸ್ ಮಾಡ್ತಿದ್ರೆ, ಏನಾದ್ರು ವ್ಯಾಪಾರ ಮಾಡ್ತಿದ್ರೆ, ಏನಾದ್ರು ಹೊರಗೆ ಮನೆಯಲ್ಲೇ ಬಿಸ್ನೆಸ್ ಮಾಡ್ತಾ ಹೊರಗಡೆ ಒಂದು ಅಂಗಡಿ ಇಟ್ಟು ಅಲ್ಲೂ ಬಿಸ್ನೆಸ್ ಮಾಡ್ತಿದ್ರೆ ನಿಮ್ಗೆ ಏನಾದ್ರು ಲಾಸ್ ಆದರೆ ನಂಬರ್ ಒನ್. ಮತ್ತು ನೀವು ತುಂಬ ಒಡವೆಗಳನ್ನ ಮಾಡಿಸ್ಕೊಂಡಿದ್ದೀರ ಕಷ್ಟಪಟ್ಟು, ಅದೆಲ್ಲ ಏನಾದ್ರು ಬ್ಯಾಂಕಲ್ಲಿ ನೀವೇನಾದ್ರು ಡೆಪಾಸಿಟ್ ಮಾಡಿದರೆ, ಅಡ ಇಟ್ಟಿದ್ರೆ, ಅಥವಾ ಯಾವುದಾದ್ರು ಒಡವೆ ಅಂಗಡಿಲಿ ನೀವೇನಾದ್ರು ಅದು ಅಡ ಇಟ್ಟಿದ್ರೆ, ಅವಾಗ ಇವಾಗ ಪುಟ್ಟ ಪುಟ್ಟ ಮಕ್ಕಳಿಗೆಲ್ಲ ದೃಷ್ಟಿ ಆದರೆ ನಾವೇನು ಮಾಡ್ತೀವಿ, ಒಂದು ಪುಟ್ಟ ಮಕ್ಕಳು ಮಾತಾಡೋಕ್ಕೆ ಬರಲ್ಲ, ಅವಕ್ಕೇನಾದ್ರು ದೃಷ್ಟಿ ಆದರೆ ಅವು ಅಳ್ತಾ ಇರ್ತವೆ. ನಮ್ಗೆ ಅವಾಗ ಗೊತ್ತಾಗುತ್ತೆ ಏನೋ ದೃಷ್ಟಿಯಾಗಿದೆ ಅಂತ. ಅದಕ್ಕಿಂತ ಒಂದು ಸ್ವಲ್ಪ ಮೇಲ್ಪಟ್ಟು ಒಂದು ವರ್ಷದೊಳಗೆ ಒಂದು ಐದು ತಿಂಗಳಿಂದ ಮೇಲ್ ಮಕ್ಕಳು ಅಂದರೆ ಅವು ಭಾರ ಆಗಿರ್ತವೆ ಸ್ವಲ್ಪ. ಲೈ ಯೂಶ್ವಲಿ ಮಕ್ಕಳನ್ನ ಎತ್ಕೊಂಡಿರ್ತೀವ, ಅವು ಅವು ವೆಯ್ಟ್ಗಿಂತ ಸ್ವಲ್ಪ ಭಾರ ಆಗಿರುತ್ತೆ. ಆವಾಗ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಇದು ದೃಷ್ಟಿಯಾಗಿದೆ ಅಂತ. ಇದು ಹೊಸಬ್ರು ಇವಾಗ ಹೊಸಬ್ರು ಯಾರು ಗೊತ್ತಾಗಲ್ಲ ದೃಷ್ಟಿ ಅನ್ನೋದು ಅವ್ರಿಗೆ ಗೊತ್ತಾಗಲ್ಲ. ಬಟ್ ಯಾವಾಗಲೂ ನೋಡ್ತಿರ್ತೀವಿ ನೋಡಿ ದೃಷ್ಟಿ ದೋಷ, ಅದಕ್ಕೆ ಪರಿಹಾರ ಅದೆಲ್ಲ ಮಾಡ್ತೀವಿ ನೋಡಿ, ಅವ್ರಿಗೆ ಗೊತ್ತಿರುತ್ತೆ. ಬಟ್ ಅದೇ ಇವಾಗ ದೊಡ್ಡವ್ರನ್ನ ನಾವು ಎತ್ಕೊಳ್ಳೋಕ್ಕಾಗಲ್ಲ, ಎತ್ಕೊಂಡು ನೋಡೋಕ್ಕಾಗಲ್ಲ ದೃಷ್ಟಿಯಾಗಿದೆ ಅಂತ. ದೃಷ್ಟಿ ದೋಷದಲ್ಲೂ ನಮಗೆ ನಾಲ್ಕು ವಿಧಗಳಿದೆ. ಬನ್ನಿ ಆ ನಾಲ್ಕು ವಿಧ ಏನು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲನೇದು ಕಣ್ಣಿನ ದೃಷ್ಟಿ. ಅಂದರೆ ಇವಾಗ ಯೂಶ್ವಲಿ ಎಲ್ಲರ ಹತ್ರನೂ ಮೊಬೈಲ್ ಇರುತ್ತೆ, ಎಲ್ಲರ ಕೈಲೂ ಮೊಬೈಲ್ ಇದ್ದೇ ಇರುತ್ತೆ. ದಿನಕ್ಕೊಂದು ಏನಂತೀವಿ ನಾವು ನಿದ್ದೆ ಮಾಡೋದು ಬಿಟ್ಟು ಜಾಸ್ತಿ ಮೊಬೈಲೇ ಯೂಸ್ ಮಾಡ್ತಿರ್ತೀವಿ ಅಲ್ವಾ? ಸೊ ಆ ನಿಟ್ಟಿನಲ್ಲಿ ಇವಾಗ ನೀವು ಒಂದು ಒಳ್ಳೆ ಒಡವೆ ತೊಗೊಂಡಿದ್ದೀರಾ, ಒಂದು ಹೊಸ ಸೀರೆ ತೊಗೊಂಡಿದ್ದೀರಾ ಅಂತ ಇಟ್ಕೊಳ್ಳಿ. ಒಂದು ಚೆನ್ನಾಗಿ ರೆಡಿ ಆಗ್ಬಿಟ್ಟು ಒಂದು ಸ್ಟೇಟಸ್. ಇವಾಗ ಸ್ಟೇಟಸ್ ಹಾಕೋದು ತುಂಬ ಏನಾದರೂ ಕಾಮನ್ ಆಗೋಗಿದೆ ಅಲ್ವಾ? ಕಾಫಿ ಟೀ ಮಾಡ್ದಂಗೆ ಕಾಮನ್ ಆಗೋಗಿದೆ ಸ್ಟೇಟಸ್ ಹಾಕೋದು. ಸೊ ಒಂದು ಒಳ್ಳೆ ಸ್ಟೇಟಸ್ ಹಾಕ್ಕೊಂಡಿದ್ದೀರಾ. ಸೊ ನಿಮ್ಮ ಸ್ಟೇಟಸ್ ನೋಡಿರೋರು ನಿಮ್ಮ ಮುಖದ ಸೌಂದರ್ಯ ನೋಡಲ್ಲ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀರಾ ಅಂತ ನೋಡಲ್ಲ, ನೀವೆಷ್ಟು ನೀಟಾಗಿ ಕಾಣ್ತಿದ್ದೀರಾ ಸೀರೆ ಒಡವೆಲಿ ಅಂತ ನೋಡಲ್ಲ, ನೀವೇನು ಒಡವೆ ಹಾಕಿದ್ದೀರಾ, ನೀವೇನು ಸೀರೆ ಹಾಕ್ಕೊಂಡಿದ್ದೀರಾ ಅದರ ಮೇಲೆ ಅವ್ರ ದೃಷ್ಟಿ ಬೀಳುತ್ತೆ. ಸೊ ಇದನ್ನು ಕಣ್ಣಿನ ದೃಷ್ಟಿ. ಅಕಸ್ಮಾತ್ ಯಾರಾದರೂ ಒಬ್ಬರು ನೆಂಟರು, ಇನ್ನೊಬ್ಬರು ಫ್ರೆಂಡ್ಸು ಯಾರೋ ನಿಮ್ಮ ಮನೆಗೆ ಬಂದರು, ನಿಮಗೆ ತುಂಬ ವರ್ಷದಿಂದ ಪರಿಚಯ ಇರೋರು, ಇದೇನಪ್ಪ ಮೊದಲು ಹಿಂಗಿರ್ಲಿಲ್ವಲ್ಲ, ಈಗ ಇಷ್ಟೊಂದು ಬದಲಾವಣೆ, ಇಷ್ಟೊಂದು ಐಟಮ್ಸ್ ತೊಗೊಂಡಿದ್ದಾರೆ ಮನೇಲಿ, ಇಷ್ಟು ಇಂಪ್ರೂವ್ ಆಗೋಗಿದ್ದಾರಾ, ಅಲ್ಲಿಗೆ ಶುರು ಆಗುತ್ತೆ ಕಣ್ಣಿನ ದೃಷ್ಟಿ. ಕಣ್ಣಿನ ದೃಷ್ಟಿ ತುಂಬ ಸುಲಭ ತೆಗೆಯೋದು. ಅದು ಯಾವ ರೀತಿ ಅಂತ ನಾನು ನಿಮ್ಮ ಜೊತೆ ಹೇಳ್ತೀನಿ. ಇದು ನರದೃಷ್ಟಿ ಅಂತ ಹೇಳ್ತೀವಿ. ನರದೃಷ್ಟಿ ಅಂತೂ ಇದೊಂಥರ ಡೇಂಜರಸ್ ಅಂತಲೇ ಹೇಳ್ಬೋದು. ಅಂದರೆ ಕಣ್ಣಿನ ದೃಷ್ಟಿ ಬಗ್ಗೆ ಹೇಳಿದೆ, ನರದೃಷ್ಟಿ ಅಂದರೆ ಅವರು ಯಾರು ಚೆನ್ನಾಗಿ ಸೀರೆ ಬಟ್ಟೆ ಹಾಕ್ಕೊಂಡಿರ್ತೀರೋ ಅವ್ರಿಗೆ ಹೆಂಗೆ ಅಂದರೆ ಚೆನ್ನಾಗಿದ್ದವರು ಹಾಸ್ಪಿಟಲೈಸ್ ಆಗಿ ಹೋಗ್ತಾರೆ, ಬೆಡ್ ರಿಡನ್ ಆಗಿ ಹೋಗ್ತಾರೆ. ಅವ್ರ ಆರೋಗ್ಯದ ಮೇಲೆ ಅಷ್ಟು ಪರ ಪರಿಣಾಮ ಬೀಳುತ್ತೆ ಇದು ನರದೃಷ್ಟಿ. ಇದಕ್ಕೆಲ್ಲ ಪರಿಹಾರ ನಾನು ಕೊನೆಯಲ್ಲಿ ಹೇಳ್ತಾ ಬರ್ತೀನಿ ಫ್ರೆಂಡ್ಸ್. ಫಸ್ಟು ಕಣ್ಣಿನ ದೃಷ್ಟಿ, ನರದೃಷ್ಟಿ, ಥರ್ಡ್ ಒನ್ ಏನು ಅಂತ ಹೇಳ್ತೀನಿ ನಿಮಗೆ. ಮೂರನೇದು ಬಂದ್ಬಿಟ್ಟು ನರಪೀಡೆ ಅಂತ ಹೇಳ್ತಾರೆ. ನರಪೀಡೆ ಅಂದರೆ ಇವಾಗ ನಾ ಹೇಳ್ದಂಗೆ ಚೆನ್ನಾಗಿ ಸೀರೆ ಒಡವೆ ಎಲ್ಲ ಹಾಕ್ಕೊಂಡಿದ್ದಾರೆ ಅಂತ ಉದಾಹರಣೆ ಕೊಟ್ಟನಲ್ಲ, ಅವ್ರು ಹೆಂಗಾದ್ರೂ ಮಾಡಿ ಹಾಳಾಗೋಗ್ಬೇಕು, ಅವ್ರು ಉದ್ಧಾರನೇ ಆಗಬಾರ್ದು, ಅವ್ರು ಇದ್ದಿದ್ದ ಮಟ್ಟಕ್ಕೆ ಇನ್ನೂ ಕುಸಿಬೇಕು, ಅವಳು ಇವತ್ತು ಈ ಒಡವೆ ಹಾಕ್ಕೊಂಡಿದ್ದು ಏನೂ ಇರಬಾರ್ದು, ಅವ್ಳಿಗೆ ಎಷ್ಟು ಕೆಳಗೆ ಬೀಳಬೇಕು ಅಂದರೆ ಹೇಳೋಕ್ಕಾಗಬಾರ್ದು. ಅಂದರೆ ಅವ್ರಿಗೆ ಆ ಥರ ತಳವಳ ಇರುತ್ತೆ, ಒಂದು ಚೂರು ಅವ್ರಿಗೆ ಏಳಿಗೆನೇ ಸಹಿಸಲ್ಲ ಬೇರೆಯವ್ರದ್ದು, ಅದನ್ನು ನರಪೀಡೆ ಅಂತ ಹೇಳ್ತಾರೆ. ನಾಲ್ಕನೇದು ಏನು ಅಂತ ಹೇಳ್ತೀನಿ ಬನ್ನಿ. ಬಂದ್ಬಿಟ್ಟು ನರಶಾಪ ಅಂತ ಹೇಳ್ತೀನಿ. ನರಶಾಪ ಅಂತಂದರೆ ಅವ್ರಿಗೆ ಎಷ್ಟು ಇಂಪ್ರೂವ್ ಆಗಿದ್ದಾರೋ ಅಷ್ಟು ಅವ್ರು ಹಾಳಾಗೋಗ್ಬೇಕು, ಅವ್ರ ಹತ್ರ ಏನೂ ಇರಬಾರ್ದು. ಒಂಥರ ಹೇಳ್ತಾರಲ್ಲ, ಅವ್ರು ಯಾವತ್ತೂ ಉದ್ಧಾರನೇ ಆಗಬಾರ್ದು, ಯಾವತ್ತೂ ಇದಾಗಬಾರ್ದು, ಇದನ್ನ ನರಶಾಪ ಅಂತ ಹೇಳ್ತಾರೆ. ಸೊ ಈ ಈ ಥರ ನಾ ಹೇಳ್ದಂಗೆ ನಾಲ್ಕು ಥರದ ಏನಂತೀವಿ ದೃಷ್ಟಿಗಳನ್ನ ಪರಿಹಾರ ಯಾವ ರೀತಿ ಮಾಡೋದು ಅಂತ ಇವತ್ತು ನೋಡೋಣ ಬನ್ನಿ. ಏನು ಮಾಡಬೇಕು ಅಂದರೆ ತುಂಬ ಸಿಂಪಲ್ ಪರಿಹಾರ ಹೇಳ್ತೀನಿ. ಇವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನಿಮಗೆ ದೃಷ್ಟಿದೋಷ ಆಗಿದೆ ಅಂದರೆ. ದಿನ ಬಿಸ್ನೆಸ್ ಮಾಡಿರ್ತಾರೆ, ದಿನ ಇಷ್ಟಿಷ್ಟು ಸ ಲಕ್ಷ ಅಂತ ಎಣಿಸ್ತಿರ್ತಾರೆ. ಏಕ್ದಮ್ ಒಂದು ವಾರದಲ್ಲಿ ಎರಡು ಮೂರು ದಿನದಲ್ಲಿ ಅವ್ರ ಬಿಸ್ನೆಸ್ ಡೌನ್ ಆಗೋದು ನಂಬರ್ ಒನ್. ಅದರಲ್ಲಿ ನೀವು ಅರ್ಥ ಮಾಡ್ಕೊಂಡ್ಬಿಡ್ಬೇಕು ನಿಮಗೆ ಯಾರ್ದೋ ದೃಷ್ಟಿ ಬಿದ್ದಿದೆ ನಿಮ್ಮ ಬಿಸ್ನೆಸ್ಗೆ ಅಂತ. ಎರಡನೇ ವಿಷಯ, ನಾವು ಚೆನ್ನಾಗಿ ರೆಡಿಯಾಗಿ ಮದುವೆಗೋ ಗೃಹ ಪ್ರವೇಶಕ್ಕೋ ಏನಕ್ಕೋ ಹೋಗಿರ್ತೀವಿ ಒಂದು ಫಂಕ್ಷನ್ಗೆ, ಅಲ್ಲಿಂದ ಬಂದಿದ ತಕ್ಷಣ ನಿಮಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗೋದು, ಅಷ್ಟು ಚೆನ್ನಾಗಿದ್ದವರು ವಾಮಿಟಿಂಗ್ ಸ್ಟಾರ್ಟ್ ಆಗೋದು, ಮತ್ತು ಅನಾರೋಗ್ಯ ಆಗೋದು, ಜ್ವರ ಬರೋದು, ಸುಸ್ತಾಗೋದು, ಇದೆಲ್ಲ ಅಂದರೆ ಕನ್ಫರ್ಮ್ ಇದು ದೃಷ್ಟಿದೋಷ ಅಂತಲೇ. ಸೊ ಇದಕ್ಕೆಲ್ಲ ಸಿಂಪಲ್ ಪರಿಹಾರ ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ ಬನ್ನಿ.
ಇವಾಗ ಕಣ್ಣು ದೃಷ್ಟಿ ಆಗಿದೆ ಅಂದರೆ ಫ್ರೆಂಡ್ಸ್ ಏನು ಮಾಡಬೇಕು ಅಂದರೆ, ನಿಮ್ಮ ಮನೇಲೆಲ್ಲ ತೆಂಗಿನಕಾಯಿ ಚಟ್ನಿ ಸಾಂಬಾರಿಗೆಲ್ಲ ಮಾಡಿ ತೆಂಗಿನಕಾಯಿ ಚಿಪ್ಪು ಇರುತ್ತೆ ಅಲ್ವಾ, ಆ ಚಿಪ್ಪನ್ನ ಗ್ಯಾಸ್ ಮೇಲೆ ಇಡಿ. ಒಲೆ ಆದರೆ ಒಲೇಲಿ ಇಡ್ಬೋದು. ಇದು ಹಿಂದಿನ ಕಾಲದಿಂದ ನಮ್ಮ ಅಜ್ಜಿ ಕಾಲದಿಂದನೂ ಮಾಡ್ಕೊಂಡು ಬರ್ತಿರೋದು ಒಂದು ವಿಷಯ. ಅದನ್ನು ಸ್ಟವ್ ಮೇಲೆ ಇಟ್ಬಿಟ್ಟು, ಅಂದರೆ ಗ್ಯಾಸ್ ಮೇಲೆ ಚೆನ್ನಾಗಿ ಅದನ್ನು ಕೆಂಡ ಮಾಡ್ಕೊಳ್ಳಿ. ಅದನ್ನ ತೆಂಗಿನ ಚಿಪ್ಪನ್ನ, ತೆಂಗಿನಕಾಯಿ ಎಲ್ಲ ತೆಗೆದುಬಿಟ್ಟು ಅದನ್ನು ಕೆಂಡ ಮಾಡಿಕೊಂಡು ನಿಮ್ಮ ಎಡಗೈಯಲ್ಲಿ ಅದನ್ನು ಕೆಂಡ ಮಾಡೋಕ್ಕಿಡಿ. ಇಟ್ಬಿಟ್ಟು ಬಂದಿಲ್ಲಿ ಒಂದು ಹಸಿಮೆಣಸಿನ್ಕಾಯಿ, ಅಂದರೆ ಒಣಮೆಣಸಿನ್ಕಾಯಿ ಇರಬೇಕು, ಹಸಿಮೆಣಸಿನ್ಕಾಯಿ ಅಲ್ಲ ಒಣಮೆಣಸಿನ್ಕಾಯಿ. ಮೆಣಸಿನ್ಕಾಯಿ ಒಂದೇ ಚೂರೇ ಚೂರು, ಅಂದರೆ ಒಂದು ಸ್ವಲ್ಪ ಏನಂತೀವಿ ಕಲ್ಲುಪ್ಪು, ಆಮೇಲೆ ಇದು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಇಷ್ಟು ಹಾಕ್ಬಿಟ್ಟು ಅದನ್ನು ಎಡಗೈಯಲ್ಲಿ ಇಟ್ಕೊಂಡು ಯಾರಿಗೆ ದೃಷ್ಟಿಯಾಗಿದೆ ಅವ್ರಿಗೆ ನೋಡಿ ಮೂರು ಸಲ ಈ ಥರ, ಮೂರು ಸಲ ಲೆಫ್ಟು ಮತ್ತು ಮೂರು ಸಲ ರೈಟು, ಅಂದರೆ ಎಡ ಬಲ ಎರಡು ಮೂರು ಮೂರು ಸಲ ಮಾಡಿಬಿಟ್ಟು ಮಧ್ಯಕ್ಕೆ ಮೂರು ಸಲ ಎಳೆ ತೆಗೆದುಬಿಟ್ಟು ಅವ್ರ ಹತ್ರ ತೂ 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 ಅಂತ ಮೂರು ಸಲ ಅನ್ಸ್ಕೊಂಡು, ನೀವು ಅದಕ್ಕೆ ಎಂಚಲು ಉಗಿಬೇಕು ಅಂತಲ್ಲ, ನೀವು ತೂ ತೂ ಅಂತ ಮಾಡಿಬಿಟ್ಟು ಕೆಂಡ ಮಾಡಿರ್ತೀವಲ್ಲ ಅದಕ್ಕೆ ಹಾಕ್ಬಿಡ್ಬೇಕು. ಅದು ಚಟಪಟ ಚಟಪಟ ಅಂತ ಉಗಿಯುತ್ತೆ. ಅಂದರೆ ನಿಮಗೆ ದೃಷ್ಟಿ ದೋಷ, ಕಣ್ಣಿನ ದೃಷ್ಟಿಯಾಗಿದೆ ಅಂತ ಅರ್ಥ. ನಮಗೆ ತುಂಬ ದೃಷ್ಟಿ ಆಗೋಗಿದೆ ಅನ್ನೋರಿಗೆ ಇಲ್ಲೊಂದು ಚಿಕ್ಕ ಪರಿಹಾರ ಹೇಳ್ತೀನಿ. ಏನು ಅಂತಂದರೆ, ಇವಾಗ ಒಂದು ಟಬ್ಬು ತಗೊಳ್ಳಿ, ಒಂದು ಟಬ್ಬಲ್ಲಿ ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ, ಆಯಿತಾ. ಕಲ್ಲುಪ್ಪು ಯಾವಾಗಲೂ ಅಷ್ಟೇ, ಅದು ಲಕ್ಷ್ಮೀ ಸ್ವರೂಪ ಅಂತ ಹೇಳ್ತೀವಿ. ಪುಟ್ ಪುಟ್ಟ ಮಕ್ಕಳು ಅಂದರೆ ದೃಷ್ಟಿ ತೆಗೆಯೋದು ಒಂದು ಹೇಳಿದೆ, ಆ ಕೆಂಡ ಮಾಡಿ. ಇದು ಇನ್ನೊಂದು ರೀತಿ. ಆ ಮಕ್ಕಳನ್ನ ಆ ಟಬ್ಬೊಳಗೆ ನಿಲ್ಲಿಸಿ ಒಂದು ಐದು ನಿಮಿಷ ನಿಲ್ಲಿಸಿ, ಆ ನೆಗೆಟಿವಿಟಿ ಏನೇನಿದೆಯೋ ಬಾಡೀಲಿ ಫುಲ್ಲು ಆ ಉಪ್ಪು ಏರ್ಕೊಳ್ಳುತ್ತೆ, ಎಲ್ಲ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಒಂದು ಐದು ನಿಮಿಷ ಆದಮೇಲೆ ಆ ಉಪ್ಪನ್ನ ತೊಗೊಂಡು ಮೂರು ದಾರಿ ಸೇರುತ್ತೆ ನೋಡಿ, ಈ ನಿಂಬೆಹಣ್ಣೆಲ್ಲ ಮಾತ್ರ ಮಾಡಿ ಹಾಕಿರ್ತಾರಲ್ಲ, ಅದ್ರ ಪಕ್ಕ ಯಾರು ಓಡಾಡೋ ಜಾಗ, ಯಾರು ಓಡಾಡಲ್ಲ ಆ ಕಡೆ ಅಂದರೆ ಅಂಥ ಜಾಗದಲ್ಲಿ ಹಾಕಿ. ಯೂಶಲಿ ಮೂರು ದಾರಿ ಸೇರುವಾಗೆಲ್ಲ ನಿಂಬೆಹಣ್ಣು ಹಾಕಿದಾಗ ಜನ ತುಳಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ, ಏನಾದರೂ ಎಡವಟ್ಟಾಗುತ್ತೆ ಅಂತ. ಬಟ್ ಈ ಉಪ್ಪು ತುಳಿದಾಗ ಏನೂ ಆಗಲ್ಲ. ನಾನು ಹೇಳೋದಿಷ್ಟೇ, ಒಂದು ಏನು ಅಂದರೆ ಯಾವಾಗಲೂ ಆಂಜನೇಯಂದು ಬ ಇದು ಬರುತ್ತೆ ಶ್ಲೋಕ, ಹನುಮಾನ್ ಚಾಲೀಸು. ಅದು ಪ್ರತಿದಿನ ಸಿಂಪಲ್ ಪರಿಹಾರ ಏನು ಅಂದರೆ, ಈ ಕಣ್ಣು ದೃಷ್ಟಿ ಆಗಲಿ ನರದೃಷ್ಟಿಗಾಗಲಿ ಏನು ಮಾಡಬೇಕು, ಏನು ಪಠಿಸ್ಬೇಕು ಅಂತ ನೋಡೋಕೆ ಹೋದರೆ ಆಂಜನೇಯ ಸ್ವಾಮಿಯ ಸ್ತೋತ್ರ, ಅದರಲ್ಲೂ ಹನುಮಾನ್ ಚಾಲೀಸ್ ಬರುತ್ತೆ. ಪ್ರತಿದಿನ ನೀವು ಹನುಮಾನ್ ಚಾಲೀಸ್ ಕೇಳೋದ್ರಿಂದ ಇದು ಎಷ್ಟೋ ನೆಗೆಟಿವಿಟಿ ಏನೇನಾಗುತ್ತೆ ಇದನ್ನೆಲ್ಲ ನಾವು ತಡೆಗಟ್ಬೋದು, ನಂಬರ್ ಒನ್. ಎರಡನೇದು ಆಂಜನೇಯನ ಮಂತ್ರ. ಆದಷ್ಟು ನೀವು ಮಂಗಳವಾರ ಶನಿವಾರ ಆಂಜನೇಯನ ದೇವಸ್ಥಾನಕ್ಕೆ ನೀವು ಹೋಗಿ ಬರ್ತಿದ್ರೆ ಅದರಿಂದನೂ ನೆಗೆಟಿವಿಟಿ ನಿಮಗೆ ಕಮ್ಮಿ ಆಗುತ್ತೆ. ಸೊ ಇವತ್ತಿನ ವೀಡಿಯೋ, ಇವತ್ತಿನ ಟಾಪಿಕ್ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನರದೃಷ್ಟಿ ದೋಷ ಆಗಲಿ, ಕಣ್ಣಿನ ದೃಷ್ಟಿ ಆಗಲಿ, ಮನುಷ್ಯನ ಏಳಿಗೆನ ಯಾವತ್ತೂ ಮಾಡಲ್ಲ, ಅದು ಮನುಷ್ಯನ ಕುಗ್ಗಿಸುತ್ತೆ ಅಂತ ನಾನು ಹೇಳ್ತೀನಿ. ಇದಕ್ಕೆಲ್ಲ ಕೆಟ್ಟದಿರಬೇಕಾದ್ರೆ ಒಳ್ಳೇದಿದ್ದೇ ಇರುತ್ತೆ ಅಲ್ವಾ. ಸೊ ಕೆಟ್ಟವ್ರು ಮಾಡೋರು ಒಂದಷ್ಟು ಜನ ಆದರೆ ಒಳ್ಳೆಯವ್ರು ಮಾಡೋರು ಒಂದಷ್ಟು ಜನ ಇದ್ದಾರೆ. ಭಗವಂತ ಎಲ್ಲನೂ ಸೃಷ್ಟಿ ಮಾಡಿರ್ತಾನೆ ಈ ಭೂಮಿ ಮೇಲೆ ಅಂತ ಹೇಳ್ತಾ, ಸೊ ಇವತ್ತು ನರದೃಷ್ಟಿನ ಯಾವ ರೀತಿ ಕಳ್ಕೊಳ್ಳೋದು ಅಂತ ನಾನು ಡೀಟೇಲಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮ್ಗೆ ಅಕಸ್ಮಾತ್ ಇನ್ನೂ ಏನಾದ್ರು ಡೌಟ್ ಇದ್ದರೆ ನಾನು ಕಮೆಂಟ್ ಸೆಕ್ಷನ್ ಹಾಕಿ, ನಾನು ಡೆಫಿನೆಟಾಗಿ ನಿಮ್ಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ. Thank you.